ಭಾಳ ಮಂದಿ ನಾವು ನಮ್ಮ ಸ್ವಾಮಿಗಳ ಪೈಕಿನ ಒಂದಿಷ್ಟು ಮಂದಿ ಎಷ್ಟು ಸುಮಾರು ಮುಂಡೆ ಮಕ್ಕಳು ಗಂಟು ಬಿದ್ದಾರೆ ನಿಮ್ಗೆ ಹೇಳ್ತೇನೆ. ಆ ಗುಡಿಗೆ ಯಾಕೆ ಹೊಕ್ಕಿರಿ, ಪೂಜಾ ಯಾಕೆ ಮಾಡ್ತೀರಿ? ಅಲ್ರಿ, ನಾವು ಕೆಲ್ಸಕ್ಕೆ ಬಾರ್ದವ್ರನ್ನ ಇವ್ರನ್ನೆಲ್ಲ ದೇವ್ರನ್ನ ಮಾಡಿ ಪೂಜಾ ಮಾಡಿರಿ, ಕೆಲ್ಸಕ್ಕೆ ಬರೋ ದೇವ್ರನ್ನ ಯಾಕೆ ಮಾಡಬಾರ್ದು ಅಂತ ನಾನು ಅಂತೆ. ಎದಕ್ಕೂ ಬರೋರು ಅಲ್ಲಿ ಇವ್ರು ಬೈಕೋತ ಅಡ್ಡಾಡೋರು, ಬರೇ ದೇವ್ರಿಗೆ ಬೈ, ಜನರಿಗೆ ಬೈ, ಅದು ಅಂಧಶ್ರದ್ಧಾ, ಇದು ಅಂಧಶ್ರದ್ಧಾ. ಇವು ಎಂದ ಅಂಧಶ್ರದ್ಧಾ ದಿವಸ ಹುಟ್ಟಿದ್ದು ಏನೋ ಗೊತ್ತಿಲ್ಲ. ಆ ಬಸವಣ್ಣನ ದೇವ್ರ ಅಕ್ಕನೇನಂತ. ಆಮ್ಯಾಗ ಹೆಣ್ಮಕ್ಳಿಗೆ ಅಂತಾರ ಬಳಿ ಹಾಕೋಬಾರ್ದು, ಕುಂಕುಮ ಹಚ್ಕೋಬಾರ್ದು, ತಾಳಿ ಕಟ್ಕೋಬಾರ್ದು. ಎಲ್ಲಿ ಹುಟ್ಟ್ಯಾರಿ ಸುಳ್ಳು ಮಕ್ಕಳು, ನನ್ಗೆ ಅದ ಗೊತ್ತಾಗೋಲ್ಲ.
ಆ ಪಾರ್ವತಿ ಗಂಡಗೊಂದು ಕೆಟ್ಟ ಚಾಳಿ ಐತ್ರಿ. ಗಂಡ ಯಾರು? ಅವಂಗ ಪರಮೇಶ್ವರ ಅಂತಾರ, ಶಿವ ಅಂತಾರ, ಇನ್ನೂ ಬಾಳದ ಹೆಸರು. ಆಕಿ ಯಾವಾಗ ಮನ್ಯಾಗ ಒಳಗೆ ಬಚ್ಚಲಾಗ ಜಳಕ ಮಾಡ್ತಿರ್ತಾಳ ನೋಡ್ರಿ, ಆವಾಗ ಅವ ಒಳಗ್ ಹೊಕ್ಕಿದ್ನಂತ್ರಿ ಶಿವ. ಬಂದ ಬಿಟ್ಟನ್ರಿ ಅವ. ಯಾವ ಪರಮೇಶ್ವರ ಶಿವ ಒಬ್ಬನ ಬರ್ಲಿಲ್ರಿ. ಆ ಗಿಡ್ಡ ವೀರಭದ್ರನ್ ಕರ್ಕೊಂಡು ಬಂದವ. ಅವನ ಅಪ್ಪಣೆ ಆಗದೆ ನಿಮ್ಮನ್ನ ಒಳಗೆ ಬಿಡುದಿಲ್ಲ. ನೀ ಯಾರ್ಲೇ ಮಗನ ಅಂದವ ಶಿವ. ನಾ ಪಾರ್ವತಿ ಮಗ. ಹ, ನನಗ್ ಗುರ್ತಿಲ್ಲ, ನೀ ಹೆಂಗ್ ಹುಟ್ಟಿದ್ಯೋ ಬೋಳಿ ಮಗನ ಅಂದ.
ಒಬ್ಬ ತಂದೆ ಹುಟ್ಟಿದವನು ಲಿಂಗಾಯತ, 5 ಮಂದಿ ಹುಟ್ಟಿದವರು ವೀರಶೈವರು.
ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾಳಂತ. Who is Lakshmi? It is Joli Lakshmi. ಸುಮ್ಮನೆ ಇಲ್ದಿರೋ ದೇವ್ರು ತಗೊಂಡೇನು ಮಾಡೋಣ? ಕೈಲಾಸದಲ್ಲಿ ಶಿವ ಇದ್ದಾನಂತೆ, ಪಾರ್ವತಿ ಇದ್ದಾಳಂತೆ, ತಲೆ ಮೇಲೆ ಒಬ್ಬಳು ಇಟ್ಕೊಳನಂತ, ತೊಡೆ ಮ್ಯಾಗ ಒಬ್ಬಳು ಇಟ್ಕೊಳನಂತ, ಅವಳಿಲ್ದಾಗ ಇವಳ ಜೊತೆ ಲವ್ ಅಂತೆ, ಅವಳಿಲ್ದ ಇವಳ ಜೊತೆ ಡಿವೋಟ್ ಅಂತೆ. ತಗೊಂಡು.
ಅವ್ರನ್ನ ಮುಂದೆ ಕುಂದರ್ಸ್ಕೊಂಡ ಹೇಳ್ತೀನಿ, ಹೇಳ್ಯಾರ ನಾನೇ ಹೇಳ್ಬೇಕು ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ. ಹಿಡಿದು ಮೆಟ್ಲೆ ಹೊಡಿಬೇಕು ಅವ್ರನ್ನ, ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆನೇ ಆಯ್ತು. ಏನು ಅಂತವ್ರನ್ನ ತಗೊಂಡು ಏನು?